ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಸತ್ಯ ಅಂತಕ್ಕಂಥದ್ದು, ಅಸಲಿ ಸತ್ಯ ಅಂತಕ್ಕಂಥದ್ದು ಕುಸುಮ ಅವ್ರ ಮುಂದೆ ಬಯಲಾಗಿದೆ. ಮಗನ ಕಳ್ಳಾಟ, ಕಳ್ಳ ಸಂಬಂಧ ಕುಸುಮ ಅವ್ರಿಗೆ ಗೊತ್ತಾಗ್ತದಾಗ ಕುಸುಮ ಅವರು ಏನಾದರು, ಏನು ಮಾಡಿದ್ರು? ಅತ್ತ ಕಡೆ ಪೂಜಾ ಕಾಣೆಯಾಗಿದ್ದಾಳೆ. ಪೂಜಾನ ಏನು ಮಾಡಿದಾಳೆ ಶ್ರೇಷ್ಠ? ಕುಸುಮ ಅವರು ತಗೋತಿರೋ ನಿರ್ಧಾರ ಏನಾಗಿದೆ? ಅದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಮದುವೆಯಿಂದ ಕುಸುಮ ಮತ್ತು ಭಾಗ್ಯ ಅವರು ಹೊರಗಡೆ ಬರಬೇಕಾಯಿತು. Because ಇಲ್ಲಿ ತಾಂಡವ್ ಮದುವೆಗೆ ಬರುವುದಿಲ್ಲ, ನಮ್ಮಮ್ಮ ಮತ್ತು ಭಾಗ್ಯ ಇಲ್ಲಿಂದ ಹೋಗೋದು ಹೋಗದೇ ಇದ್ದರೆ ಅಂತ ಕಂಡೀಷನ್ ಹಾಕಿದ್ರು. ಅದಕ್ಕೋಸ್ಕರ ಶ್ರೇಷ್ಠ ಬುದ್ಧಿವಂತಿಕೆಯಿಂದ ತನ್ನ ಅಪ್ಪ ಅಮ್ಮನ ಕರ್ಕೊಂಡೋಗಿ ಎಮೋಷ್ನಲಿ ಲಾಕ್ ಹಾಕಿ, ಬ್ಲ್ಯಾಕ್ ಮೇಲ್ ಮಾಡಿ, ಅಪ್ಪ ಅಮ್ಮಂಗೆ ಕಂಡೀಷನ್ ಹಾಕಿ, ಸತ್ತೋಗ್ಬಿಡ್ತೀನಿ ಅಂತ ಹೆದರಿಸಿ ಬೆದರಿಸಿ, ಈ ಕಡೆ ಅಪ್ಪ ಅಮ್ಮ ಕೂಡ ಮಗಳಿಗೋಸ್ಕರ ಹೆದರ್ಕೊಂಡು ಅವರ ಮುಖಾಂತರನೇ ಕುಸುಮ ಆಂಟಿ ಹಾಗೆ ಭಾಗ್ಯನ ಮದುವೆ ಮನೆಯಿಂದ ಓಡಿಸೋ ಹಾಗೆ ಮಾಡಿಬಿಟ್ಲು ಶ್ರೇಷ್ಠ. ಓಡಿಸಿದಷ್ಟೇ ಅಲ್ಲದೆ ತಾನು ಗೆದ್ದೆ ಅಂತ ಕೂಡ ಬೀಗಿದ್ಲು. ನೀವಿದ್ರೆ ಖಂಡಿತ ನನ್ನ ಮದುವೆ ನಡೆಯೋದಿಲ್ಲ ಅಂತ ಗೊತ್ತಿದ್ದೆ ನಿಮ್ಮಿಬ್ಬರನ್ನ ಇಲ್ಲಿಂದ ಹೊರಗಡೆ ಆಗ್ತಿರೋದು ಅಂತ ಹೇಳಿ ಪ್ರತಿಯೊಂದು ಅಪ್ಡೇಟ್ಸ್ನ ಕೂಡ ಕೊಟ್ಟೆ ಕೊಡ್ತೀನಿ ಅನ್ನೋ ವಿಷಯನ ತಿಳಿಸಿ, ಅಲ್ಲಿರ್ತಕ್ಕಂಥ ಬಾಡಿ ಗಾರ್ಡ್ಸ್ಗೆ ಯಾವುದೇ ಕಾರಣಕ್ಕೂ ಕೂಡ ಇವರಿಬ್ಬರು ಮುಖನ ನೋಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಇವರು ಇಲ್ಲಿಗೆ ಬರಬಾರ್ದು, ಒಳಗಡೆ ಬಿಡಬಾರ್ದು ಅಂತ ಕೂಡ ಹೇಳಿದ್ಲು. ಬಟ್ ಇದೆಲ್ಲ ಯಾಕೆ ಮಾಡಿದ್ಲು ಅಂತ ಭಾಗ್ಯ ಮತ್ತು ಕುಸುಮಾಗೆ ಗೊತ್ತಾಗಲೇ ಇಲ್ಲ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಎಂಥ ತಪ್ಪು ಮಾಡ್ತಿದ್ದಾಳೆ, ಅಲ್ಲಿ ಒಂದು ಹೆಣ್ಣು ಮಗಳನ್ನ ಬದುಕನ್ನು ಹಾಳು ಮಾಡ್ತಿದ್ದಾಳೆ, ಖಂಡಿತ ಇವಳಿಗೆ ಒಳ್ಳೇದಾಗತ್ತಾ ಅಂತ ಹೇಳ್ತಿದ್ರೆ, ಈ ಕಡೆ ಕುಸುಮ ಅವ್ರು ಕೂಡ ಅವರ ಅಪ್ಪ ಅಮ್ಮಂಗೂ ಕೂಡ ಒಂದು ಹೆಣ್ಮಗಳ ಬದುಕನ್ನು ಹಾಳು ಮಾಡ್ತಿದ್ರ, ಖಂಡಿತ ಕೂಡ ನಿಮಗೆ ಒಳ್ಳೇದಾಗೋದಿಲ್ಲ ಅಂತಾನೆ ಹೇಳಿ ಬಂದರು. ಈ ಕಡೆ ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಅವ್ರು ಬದುಕು ಅವ್ರ ಇಷ್ಟ ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ಮತ್ತು ಕುಸುಮ ಏನೋ ಅವ್ರ ಮನೆಗೆ ಬಂದರು. ಅತ್ತ ಕಡೆ ಶ್ರೇಷ್ಠ ಮತ್ತು ತಾಂಡವ ಹಸಿಮಣಿ ಹೇರಿ ಈ ಕಡೆ ಶ್ರೇಷ್ಠ ಇಷ್ಟೊತ್ತು ಅಪ್ಪ ಅಮ್ಮ ಇಲ್ಲದೆ ಎಲ್ಲವನ್ನ ಕೂಡ ದುಡ್ಡು ಕೊಟ್ಟವರಿಂದ ಶಾಸ್ತ್ರನ ಮಾಡಿಸ್ಕೊತಿದ್ರೆ, ಈ ಕಡೆ ಅಪ್ಪ ಅಮ್ಮ ಕೂಡ ಮದುವೆಗೆ ಸಿದ್ಧವಾಗಿ ಶ್ರೇಷ್ಠ ಮದುವೆ ಮಾಡೋದಕ್ಕೆ ಮುಂದೆ ನಿಂತಿದ್ದಾರೆ. ಜೊತೆಗೆ ಅವರು ಎಲ್ಲ ಶಾಸ್ತ್ರಗಳನ್ನ ಕೂಡ ಮನಸ್ಸಿಲ್ದಿರೋ ಮನಸ್ಸಿನಲ್ಲಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ತಾಂಡವಂತೂ ಫುಲ್ ಖುಷಿಯಾಗಿದ್ದಾರೆ ಇವತ್ತು ಮದುವೆ ಆಗ್ತಿರೋದಕ್ಕೆ. ಫೈನಲಿ ಶ್ರೇಷ್ಠ ತಾಂಡವ್ ಮದುವೆ ನಡೀತಾ ಇದ್ರೆ ಪಾಪ ಈ ಕಡೆ ಸುಂದ್ರಿ ಅವ್ರಿಗೆ ಪೂಜೆ ಎಲ್ಲೋದ್ಲು ಅಂತ ಹುಡ್ಕೋದೇ ಆಗೋಗ್ಬಿಟ್ಟಿದೆ. ಈ ಕಡೆ ಕುಸುಮ ಮತ್ತು ಭಾಗ್ಯ ಕೂಡ ಹೋಗ್ಬಿಟ್ರು. ಮದುವೆ ಹೇಗಪ್ಪ ನಿಲ್ಲಿಸೋದು, ನನ್ನಿಂದ ಮಾತ್ರ ಸಾಧ್ಯ ಇಲ್ಲ, ಪೂಜಾ ಇದ್ರೆ ಮಾತ್ರ ಇದೆಲ್ಲ ಸಾಧ್ಯ, ಎಲ್ಲಿ ಹೋಗಿರ್ಬೋದು ಅಂತ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ. ಬಟ್ ಎಲ್ಲೂ ಕೂಡ ಪೂಜಾ ಕಾಣಿಸ್ತಾ ಇಲ್ಲ. ಬಟ್ ಪೂಜಾ ಮೊಬೈಲ್ ಮಾತ್ರ ಕೈಗೆ ಸೇರಿದೆ. ಹಾಗಿದ್ರೆ ಪೂಜಾ ಎಲ್ಲಿ, ಪೂಜಾ ಕತೆ ಏನಾಯಿತು? ಅದರ ನಡುವೆ ಈ ಕಡೆ ಶ್ರೇಷ್ಠಗೆ ಮಹೇಶ್ ಕಾಲ್ ಮಾಡ್ತಿದ್ದಾರೆ. ಮಹೇಶ್ ದುಡ್ಡಿಗೆ ಹಾವಳಿ ಇರ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಬ್ಯುಸಿ ಆಗಿದ್ದಾಳೆ. ಕಾಲ್ ರಿಸೀವ್ ಮಾಡಲ್ಲ, ರಿಸೀವ್ ಮಾಡಿದ್ರು ಹಾಗೆ ಹೇಗೆ ಅಂತ ತುಂಬ ಮಾತಾಡ್ತಿದ್ದಾಳೆ, ಕಾಲ್ ಕಟ್ ಮಾಡ್ತಿದ್ದಾಳೆ. ಇದರಿಂದ ಮಹೇಶ್ ಅಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಇದೆಲ್ಲ ಇತ್ತ ಕಡೆ ಹಾಕ್ತಾ ಇದ್ರೆ ಅತ್ತ ಕಡೆ ಕುಸುಮವರು ಸೋಫಾ ಮೇಲೆ ಕೂತ್ಕೊಂಡು ಎಂಥವಳಪ್ಪ, ಅಪ್ಪ ಅಮ್ಮನ್ನ ಹೆದರಿಸಿ ಬೆದರಿಸಿ ಫೈನಲಿ ಅಪ್ಪ ಅಮ್ಮನೇ ಮುಂದೆ ನಿಂತು ಮದುವೆ ಮಾಡಿಸ್ಕೊಳ್ಳೋ ಹಂಗೆ ಮಾಡಿದ್ಲಲ್ಲ ಪಾಪ ಹೆಣ್ಮಗು ಮತ್ತು ಮಕ್ಳ ಕತೆ ಏನು, ಅವ್ನು ಎಂಥ ಪಾಪಿ ಹೆಣ್ಮಗು ಹೆಣ್ಮಗಳು ಮತ್ತು ಮಕ್ಕಳನ್ನ ಬಿಟ್ಟು ಇವಳನ್ನ ಮದುವೆ ಆಗೋಕೆ ಬರ್ತಿದ್ದಾನೆ ಅಂದ್ರೆ ಅಂತ ಅಂದ್ಕೊಂಡು, ಜೊತೆಗೆ ಕಬೋರ್ಡ್ ಓಪನ್ ಆಗಿತ್ತು. ಏನದು ಕಬೋರ್ಡ್ ಓಪನ್ ಆಗಿದೆಯಲ್ಲ, ಹೇಗೆಲ್ಲ ಬಟ್ಟೆ ಹರಡ್ಕೊಬಿಟ್ಟಿದೆ, ಅಯ್ಯೋ ಈಗೇನು ಮಾಡಲಿ, ಆ ಮನೆ ಹಾಳಿ ಮದುವೆ ಅಂತೂ ನಿಲ್ಸೋಕ್ಕಾಗಲಿಲ್ಲ, ನನ್ನ ಬಟ್ಟೆಗಳನ್ನಾದರೂ ಸರಿ ಮಾಡಿಕೊಂಡು ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಓಪನ್ ಮಾಡಿದ್ದೆ, ಸೀರೆಗಳನ್ನೆಲ್ಲ ತೆಗೆದು ಹಾಗೆ ಒದ್ರೆ ಒದ್ರೆ ಆ ಒಂದು ಸೀರೆಗಳನ್ನ ಕ್ಲೀನಾಗಿ ಜೋಡಿಸೋಕೆ ಮುಂದಾಗ್ತಿದ್ದಾರೆ ಕುಸುಮ ಅವರು. ಆ ರೀತಿ ಒದ್ರು ಬೇಕಿದ್ರೆ ಕ ಅಲ್ಲಿರ್ತಕ್ಕಂಥ ಒಂದು ಸೀರೆಯಲ್ಲಿ ಸೇರ್ಕೊಂಡಿದ್ದಂಥ ಆ ಇನ್ವಿಟೇಷನ್ ಕಾರ್ಡ್ ಕೂಡ ಕೆಳಗಡೆ ಬಿದ್ದೋಗುತ್ತೆ. ಅವತ್ತು ತಾಂಡವ ಆ ಒಂದು ಕಬೋರ್ಡಲ್ಲಿ ಆ ಒಂದು ಇನ್ವಿಟೇಷನ್ ಕಾರ್ಡನ್ನು ಇಟ್ಬಿಟ್ಟಿದ್ರು. ಆ ಒಂದು ಸೀರೆ ಜೊತೆಗೆ ಇನ್ವಿಟೇಷನ್ ಕಾರ್ಡ್ ಸೇರ್ಕೊಂಡಿದ್ದೆ, ಅದು ಕುಸುಮ ಅವರ ಒಂದು ಕಬೋರ್ಡ್ಗೆ ಬಂದಿತ್ತು. ಹಾಗಾಗಿ ಈಗ ಸೀರೆನ ಒದ್ರು ಬೇಕಿದ್ರೆ ಇನ್ವಿಟೇಷನ್ ಕಾರ್ಡ್ ಬಿದ್ದಿದೆ, ಇನ್ನೂ ಕೂಡ ಅದನ್ನು ಗಮನಿಸಿಲ್ಲ. ಈ ಕಡೆ ಕುಸುಮ ಅವರು ನಂತರ ತದ ನಂತರ ಹಾಗೆ ಒದರುತ್ತಾ ಒದರುತ್ತಾ ಈ ಕಡೆ ಬರ್ತಾರೆ. ಇನ್ವಿಟೇಷನ್ ಕಾರ್ಡ್ ಇರುತ್ತೆ. ಯಾರ್ದಪ್ಪ ಇದು ಇನ್ವಿಟೇಷನ್ ಕಾರ್ಡ್? ಇನ್ನೇನು ಖಂಡಿತ ಇದು ಶ್ರೇಷ್ಠವಾದ ಇನ್ವಿಟೇಷನ್ ಕಾರ್ಡ್ ಆಗಿರತ್ತೆ. ಹೈ ಮನೆ ಹಾಳೆ ಎಂಥ ಇನ್ವಿಟೇಷನ್ ಕಾರ್ಡ್ ಮಾಡಿಸಿದ್ದಾಳೆ ಅಂತ ತೆಗೆದುಕೊಂಡು ಹೋಗಿ ಇಡೋಕೆ ಹೋಗ್ತಾರೆ. ಇಡೋಕೆ ಹೋಗ್ತಾರೆ, ಹೌದು ಈ ಇನ್ವಿಟೇಷನ್ ಕಾರ್ಡ್ ನನ್ನ ರೂಮ್ಗೆ ಹೇಗೆ ಬಂತು? ಶ್ರೀವರ್ ಅವರು ನನಗೆ ಇನ್ವಿಟೇಷನ್ ಕಾರ್ಡ್ ಕೊಡ್ತೀನಿ ಅಂತ ಹೇಳಿದರು, ಬಟ್ ಕೊಟ್ಟಾಗೂ ಆಗಲಿಲ್ಲ. ಆದರೂ ಕೂಡ ನನ್ನ ಕಬೋರ್ಡ್ ಸೀರೆ ಮಧ್ಯೆ ಇನ್ವಿಟೇಷನ್ ಕಾರ್ಡ್ ಹೇಗೆ ಬರುವುದಕ್ಕೆ ಸಾಧ್ಯ? ಹೇಗೋ ಬಂದಿರ್ಬೋದು. ಆದರೂ ಕೂಡ ನೋಡೋಣ ಯಾವ ಮಟ್ಟಿಗೆ ಇನ್ವಿಟೇಷನ್ ಕಾರ್ಡ್ ಮಾಡಿಸಿದಾಳೆ, ಅಪ್ಪ ಅಮ್ಮನ ಹೆಸರಾದರೂ ಹಾಕಿದಾಳು ಇಲ್ವೋ ಅಂತ ಅಂತ ಅಂದ್ಕೊಂಡಿದ್ದೆ. ಕುಸುಮ ಅವರು ಇನ್ವಿಟೇಷನ್ ಕಾರ್ಡ್ ಓಪನ್ ಮಾಡ್ತಿದ್ದಾರೆ, ಓಪನ್ ಮಾಡ್ತಿದ್ದಾರೆ. ತಾಂಡವ್ನ ಅಸಲಿ ಸತ್ಯ ಬಟ ಬಯಲಾಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ವಿಟೇಷನ್ ಕಾರ್ಡ್ ನೋಡಿದ್ದೆ ಖಂಡಿತ ಮನೆ ಹಾಳಿ ಒಂದು ನೂರು ರೂಪಾಯಿ ಆದರೂ ಖರ್ಚು ಮಾಡಿರ್ತಾಳೆ ಒಂದು ಇನ್ವಿಟೇಷನ್ ಕಾರ್ಡ್ಗೆ ಅಂತ ಅಂದ್ಕೊಂಡು ಓಪನ್ ಮಾಡ್ತಾರೆ. ಓಪನ್ ಮಾಡಿ ಶ್ರೇಷ್ಠ, ತರುಣ್ ಎಲ್ಲವನ್ನ ಕೂಡ ನೋಡ್ತಾರೆ. ಅಪ್ಪ ಅಮ್ಮನ ಹೆಸರು ಕೂಡ ಹಾಕ್ಸಿರ್ತಾಳೆ. ಪರವಾಗಿಲ್ಲ, ಅಪ್ಪ ಅಮ್ಮನ ಹೆಸರಾದರೂ ಹಾಕ್ಸಿದಾಳಲ್ಲ ಅಂತ ಅಂದ್ಕೊಂಡು ಈ ಕಡೆ ತಿರುಗ್ತಾರೆ. ಆಕೆ ತಾಂಡವ್ ಫೋಟೋ ಹಾಕ್ಸಿದ್ಲು. ಅಂದು ಕೂಡ ತಾಂಡವ್ ಹೇಳಿದ್ರು ಯಾಕೆ ಫೋಟೋ ಹಾಕಿಸ್ದೆ ಅಂತ. ಬಟ್ ಶ್ರೇಷ್ಠ ಹಠ ಮಾರಿ ಫೋಟೋ ಹಾಕ್ಸ್ಕೊಂಡಿದ್ಲು. ಇವತ್ತು ಆ ಒಂದು ಫೋಟೋನೇ ಸತ್ಯವನ್ನ ರಿವೀಲ್ ಮಾಡ್ತಿರೋದು. ಆ ಒಂದು ಇನ್ವಿಟೇಷನ್ ಕಾರ್ಡ್ ಪಕ್ಕ ಇರ್ತಕ್ಕಂಥ ಆ ಒಂದು ತರು ತಾಂಡವ್ ಮತ್ತು ಶ್ರೇಷ್ಠ ಫೋಟೋನ ನೋಡಿದ್ದೆ ಇಲ್ಲಿ ಕುಸುಮ ಅವರು ಶಾಕ್ ಆಗ್ತಿದ್ದಾರೆ. ಅವರು ಆಗ್ತಿರೋ ಶಾಕ್ಗೆ ಶೇಕ್ ಆಗ್ತಿದ್ದಾರೆ, ಕುಸ್ತು ಹೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಏನದು, ಇದು ನನ್ನ ಮಗ ಅಲ್ವಾ, ಹಾಗಿದ್ರೆ ಶ್ರೇಷ್ಠನ ಮದುವೆ ಆಗ್ತಿರೋದು ನನ್ನ ಮಗನ ಅಂತ ಅಂದ್ಕೊಂಡು ಸೀಡ್ತಾರೆ. ನನ್ನ ಮಗ ಅಲ್ಲ ಅಲ್ಲ ಅಂತ ಅವ್ರ ಮಗನೇ ಆಗಿರುತ್ತೆ. ಹಾಗೆ ಇನ್ವಿಟೇಷನ್ ಕಾರ್ಡ್ನ ಬೀಳಿಸ್ಬಿಡ್ತಾರೆ. ಶಾಕ್ ಆಗ್ತಾರೆ, ತಲೆ ಇಟ್ಕೋತಿದ್ದಾರೆ, ಹುಚ್ಚಿ ಥರ ಆಗ್ತಿದ್ದಾರೆ, ಕೈಕಾಲು ನಡಗ್ತದೆ.
ಗ ನಾಲ್ಗೆ ಮಾತನ್ನ ತರಿಸ್ತಾ ಇಲ್ಲ, ಗಂಟ್ಲು ಗದ್ಗದಿತವಾಗ್ತದೆ, ಧ್ವನಿ ಗದ್ಗದಿತವಾಗ್ತದೆ, ಗಂಟ್ಲು ಹಿಡ್ಕೋತಾ ಇದೆ, ಕಣ್ಣಲ್ಲಿ ನೀರು. ನನ್ನ ಮಗ ಮೋಸ ಮಾಡಿಬಿಟ್ನಾ, ನನ್ನ ಮುದ್ದಿನ ಸೊಸೆಗೆ ಮೋಸ ಮಾಡಿಬಿಟ್ನಾ, ಮಕ್ಳಿಗೆ ಮೋಸ ಮಾಡಿಬಿಟ್ನಾ, ಎಂಥ ಪಾಪಿ. ಇದೇ ಕೈಯಾರೆ ಎಷ್ಟು ಮುದ್ದು ಮಾಡಿ ನನ್ನ ಮಗನ ಬೆಳೆಸ್ದೆ, ಇದೇ ಕೈಯಾರೆ ಆಡಿಸಿ ಬೆಳೆಸಿ ಮುದ್ದು ಮಾಡಿದ ಮಗ ಇಂಥ ದ್ರೋಹ ಮಾಡಿಬಿಟ್ನ, ಅಪ್ಪ ಅಮ್ಮಂಗೆ ಯಾಮಾರಿಸ್ಬಿಟ್ನ, ಎಂತೆಂಥ ಕೆಲಸ ಮಾಡಿಬಿಡ್ದಾನೆ. ಎಲ್ಲರೂ ಹೇಳ್ತಾ ಇದ್ರು, ಆದರೆ ನಾನು ಯಾವತ್ತೂ ಕೂಡ ನನ್ನ ಮಗ ಅಂತ ತಪ್ಪು ಮಾಡೋದಿಲ್ಲ ಅಂತ ಹೇಳಿ ನನ್ನ ಮಗನ ಪರ ವಾದ ಮಾಡ್ತಿದ್ದೆ. ಆದರೆ ಇವತ್ತು ನನ್ನ ಮಗ ನಮಗೆ ದ್ರೋಹ ಮಾಡಿಬಿಟ್ನಲ್ಲ, ಇಂಥ ಹೆಂಡತಿ ಮಕ್ಕಳಿಗೆ ದ್ರೋಹ ಮಾಡಿಬಿಟ್ನಲ್ಲ ಅಂತ ಅಂದ್ಕೊಂಡಿದ್ದೆ. ಅಂದು ಪಾರ್ಕಲ್ಲಿ ಅಪ್ಪಂಗೆ ಇಲ್ಲ, ನನಗೆ ಭಾಗ್ಯ ಇಷ್ಟ ಇಲ್ಲ, ನಾನು ಅವಳು ಈ ಲೋಕಕ್ಕೆ ನಿಮಗೋಸ್ಕರ ಮಕ್ಳಿಗೋಸ್ಕರ ಬಾಳ್ತಿರೋದು, ನಾವು ಯಾವತ್ತೂ ಖುಷಿಯಾಗಿಲ್ಲ ಅಂದಿದ್ದು. ಭಾಗ್ಯ ನನಗೇನೇ ಹೇಳಿದ್ನು ಎಲ್ಲ ಕೂಡ ಸತ್ಯ, ನಂಗೆ ನಿನ್ನ ಜೊತೆ ಇರೋಕೆ ಇಷ್ಟ ಇಲ್ಲ, ಡಿವೋರ್ಸ್ ಬೇಕು ಅಂತ ಕೇಳಿದ್ದು. ಅಂದು ಸುನಂದ್ ಅವರು ಬೇರೆಯವ್ರನ್ನ ಹೆಂಡತಿ ಬಿಟ್ಟು ಇಟ್ಕೊಂಡಿರೋರ್ನ ಇವನ್ನ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡಬೇಕು ಅಂತ ಹೇಳಿದ್ದು. ಅವತ್ತು ಭಾಗ್ಯ ಅಪ್ಪ ಅಮ್ಮಂಗೆ ದ್ರೋಹ ಮಾಡಿದಾಳೆ ಅವಳು, ಎಂಥ ಪಾಪಿ. ಆ ಹೆಂಡತಿ ಮಕ್ಳಿಗೂ ಕೂಡ ದ್ರೋಹ ಮಾಡಿ ಅವ್ರ ಸಂಸಾರನ ಹಾಳು ಮಾಡಿ ಮದುವೆ ಆಗೋಕೆ ಹೋಗ್ತಿದ್ದಾಳಲ್ಲ ಶ್ರೇಷ್ಠ ಅಂತ ಹೇಳಿದ್ದು. ಶ್ರೇಷ್ಠ ಅವತ್ತು ಬಂದು ತಾಂಡವ್ನ ಅಪ್ಕೊಂಡು ನನಗೆ ಯಾವುದೇ ಕಾರಣಕ್ಕೂ ಕೂಡ ಅವನ್ನ ಬಿಟ್ಟು ಬದುಕೋಕೆ ಸಾಧ್ಯ ಇಲ್ಲ, ನನಗೆ ಬೇಕೇ ಬೇಕು ಅಂತ ತಾಂಡವ್ನ ಅಪ್ಕೊಂಡಿದ್ದು ಮನೆಗೆ ಬಂದು. ನಂತರ ಹೊರಗಡೆ ತಾಂಡ ಶ್ರೇಷ್ಠನ ಮನೆಯಿಂದ ಹೊರಗಡೆ ಕುಸುಮರು ಕಳಿಸಿದಾಗ, ದಯವಿಟ್ಟು ಅಮ್ಮ ಸರಿ ರಾತ್ರಿಯಲ್ಲಿ ಒಳಗಡೆ ಸೇರಿಸ್ಕೊ, ಹೊರಗಡೆ ನಿಂತು ಮಾತಾಡಿದ್ರೆ ಅಕ್ಕಪಕ್ಕದವರು ನನ್ನ ಅವಳ ಹೆಸ್ರಿಗೂ ತಾಳಿ ಹಾಕಿ ಮಾತಾಡ್ಬೋದು ಅಂತ ಹೇಳಿ ಬಲಗಾಲಿಟ್ಟು ಒಳಗಡೆ ಮನೆಗೆ ಬಂದಿದ್ದು. ಜೊತೆಗೆ ಅವತ್ತು ನೋಡಿ ತಾಂಡವ್ ಸರ್, ನೀವಾದರೂ ನಾನು ಈ ಮನೆಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳ್ತೀರಾ ಅಂತ ಕೇಳಿದ್ದು. ಕುಸುಮ ಅವ್ರಿಗೆ ನೀವೇ ಮುಂದೆ ನಿಂತು ಎಲ್ಲ ರಿಚುವಲ್ಸ್ನ ಮಾಡಬೇಕು ಅಂತ ಹೇಳಿದ್ದು. ಪ್ರತಿಯೊಂದು ಇಂಚಿಂಚು ಇಂಚಿಂಚು ನೆನಪಾಗುತ್ತೆ. ಜೊತೆಗೆ ತಾಂಡವಮ್ಮ, ಏನಮ್ಮ ನಾನಂತ ಕೆಲಸ ಮಾಡ್ತೀನಿ, ಇನ್ನೊಂದು ಹುಡುಗಿ ಜೊತೆ ಆ ಥರ ಎಲ್ಲ ಮಾತಾಡಬೇಡಮ್ಮ ನೀನು ನನ್ನ ಹತ್ರ ಅಂತ ಹೇಳಿ ತಾಂಡವ್ ನಾಟಕ ಮಾಡಿದ್ದು. ಈ ಕಡೆ ಅಪ್ಪ ಧರ್ಮೇಂದ್ರ ಅಂಕಲ್ ಕುಸುಮ ಅವ್ರ ಜೊತೆ ನಮ್ಮ ಭಾಗ್ಯಕ್ಕೆ ಅನ್ಯಾಯ ಆಗಬಾರ್ದು, ತಾಂಡವ ಒಂದು ಕ್ಷಣನಾರು ನಾವು ಕೊಟ್ಟಿರೋ ಸಂಸ್ಕಾರ ಥರ ನಡ್ಕೋತಿದ್ದಾನ, ಖಂಡಿತ ಅವ್ನು ನೋಡ್ತಿದ್ರೆ ಅನುಮಾನ ಬರುತ್ತೆ ಅಂದದ್ದು. ಎಲ್ಲಾನು ನೆನೆಸ್ಕೊಂಡಿದ್ದೆ, ಎಲ್ಲರೂ ಹೇಳಿದ್ರು, ಆದರೆ ನನಗೇನೂ ನಂಬಲಿಲ್ಲ. ಏನಾಗಿತ್ತು ನನಗೆ ನಿಜ, ನನ್ನ ಸೊಸೆಗೆ ನನ್ನಿಂದಾನೇ ದ್ರೋಹ ಆಗೋಯ್ತು, ನನ್ನ ಸೊಸೆಗೆ ನಾನೇ ದ್ರೋಹ ಮಾಡಿಬಿಟ್ಟೆ. ನನ್ನ ಕಣ್ಮುಂದೆ ನನ್ನ ಮಗ ಇಷ್ಟೆಲ್ಲ ಮಾಡ್ತಿದ್ರು, ನನಗೆ ಗೊತ್ತೇ ಆಗಲಿಲ್ವಲ್ಲ. ನನ್ನ ಸೊಸೆನ ಇಂಥವ್ನಿಗೆ ಮದುವೆ ಮಾಡಿ ನನ್ನ ಸೊಸೆ ಬದುಕನ್ನು ಹಾಳು ಮಾಡಿದೆ, ನನ್ನ ಮಗನ ಬಂದು ನಂಬಿ ನನ್ನ ಸೊಸೆ ಬದುಕನ್ನು ಹಾಳು ಮಾಡಿಬಿಟ್ನಲ್ಲ, ಎಂಥ ಪಾಪಿ ನಾನು ಅಂತ ಹೇಳಿ ತಲೆ ತಲೆ ಚಚ್ಕೋತಾ ಇದ್ದಾರೆ. ಇದಕ್ಕೆ ನಾನು ನನ್ನ ಮಗ ಡಿವೋರ್ಸ್ ಕೊಡಬೇಕು ಡಿವೋರ್ಸ್ ಕೊಡಬೇಕು ಅಂತ ಭಾಗ್ಯ ಮೇಲೆ ಇಷ್ಟೆಲ್ಲ ಆಪಾದನೆ ಆಗಿದ್ದು ಇದೇ ಕಾರಣಕ್ಕೆನಾ? ಹಾಗಿದ್ರೆ ಇಷ್ಟೆಲ್ಲ ಮಾಡಿದ್ದು ಆ ಶ್ರೇಷ್ಠ ಮನೆ ಹಾಳಿನ ಮದುವೆ ಆಗಬೇಕು ಅಂತ. ಹಾಗಿದ್ರೆ ನಮ್ಮ ಮಗ ನಮ್ಮ ಬೆನ್ನಿಂದನೇ ಚೂರಿ ಹಾಕ್ಬಿಟ್ನಲ್ಲ, ನಮ್ಮ ಮಗ ನಮ್ಮ ಜೊತೆ ನಿಂತ್ಕೊಂಡು ದ್ರೋಹ ಮಾಡಿಬಿಟ್ನಲ್ಲ, ನನ್ನ ಕಣ್ಗಳಿಗೆ ಯಾಕೆ ಇದು ಯಾವುದು ಕೂಡ ಕಾಣಿಸ್ಲಿಲ್ಲ, ಏನಾಯಿತು ನನಗೆ? ನನ್ನ ಮುದ್ದಿನ ಸೊಸೆ ಬದುಕು ಹಾಳಾಗ್ತಿದ್ಯಲ್ಲ. ಈ ವಿಶ್ವ ಭಾಗ್ಯಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗಬಾರ್ದು. ಗೊತ್ತಾದರೆ ಖಂಡಿತ ಅದನ್ನು ತಡ್ಕೊಳ್ಳೋ ಶಕ್ತಿ ಅವಳಿಗಿಲ್ಲ ಅಂತ ಹೇಳಿ ಕುಸ್ತೋಗ್ತಾ ಇದ್ರೆ, ಆ ಕಡೆ ಮಹೇಶ್ ಅವರು ಸುಂದ್ರಿಗೆ ಕಾಲ್ ಮಾಡ್ತಾರೆ. ಈ ಸುಂದ್ರಿ ಆ ಶ್ರೇಷ್ಠ ಎಲ್ಲಿ ಅಂದಾಗ ಇನ್ನೇನು ಮಾಡ್ತಿದ್ದಾಳೆ, ಮದುಮಗಳಾಗಿ ಕುತ್ಕೊಂಡು ಎಲ್ಲ ಶಾಸ್ತ್ರ ಮಾಡಿಸ್ಕೊತಿದ್ದಾಳೆ ಅಂದಾಗ ಏನು ಅನ್ಕೊಂಡಿದ್ದಾಳೆ ಅವಳು? ನನ್ನ ದುಡ್ಡಿನ ವಿಷಯಕ್ಕೆ ಏನಾದರೂ ಕತ್ರಿ ಹಾಕಿದ್ರೆ ನಾನಂತೂ ಸುಮ್ಮನೆ ಇರುವುದಿಲ್ಲ. ನನಗೇನು ಮಾಡೋ ಕೆಲಸ ಇಲ್ವಾ ಏನೋ ಅಂತ ಅಂದ್ಕೊಂಡು ದುಡ್ಡು ಕೊಡ್ತಾಳೆ ಅಂತ ಮಾಡೋಕೆ ಒಪ್ಕೊಂಡ್ರೆ ಈಗ ಕಾಲು ರಿಸೀವ್ ಮಾಡದೆ ದುಡ್ಡು ಕೊಡದೆ ಆಟ ಆಡಿಸ್ತಿದ್ದಾಳ. ದುಡ್ಡೇನಾದರೂ ಕೊಡಲಿಲ್ಲ, ಕೈ ಎತ್ತಿದ್ರೆ ನನಗೆಂಥ ತಲೆ ಕೆಟ್ಟವನು ಅಂತ ಗೊತ್ತಿದೆ ಅಲ್ವ, ಏನು ಮಾಡ್ತೀನಿ ಅಂತ ಅಂತ ಹೇಳ್ತಿದ್ರೆ ಏನು ಅವಳು ನಿಂಗೆ ದುಡ್ಡು ಕೊಡ್ತಾಳೆ ಅಂದ್ಕೊಂಡಿದ್ಯಾ, ನಿನ್ನ ಕೈಗೆ ಚಿಪ್ಪೆ. ಹೌದು, ಏನು ಕೆಲಸ ವಹಿಸಿದಾಳೆ ಅಂತ ಹೇಳ್ತಿದ್ರೆ ಯಾನೋ ಕಿಡ್ನ್ಯಾಪ್ ಮಾಡಿ ಕಾಯೋ ಕೆಲಸ ಕೊಟ್ಟಿದ್ದಾಳೆ ಅವಳು ಅಂತ ಮಹೇಶ್ ಹೇಳ್ತಿದ್ದಾಗೆ ಸುಂದ್ರಿಗೆ ಶಾಕ್ ಆಗುತ್ತೆ. Because ಅದು ಪೂಜಾ ದೇವಿನೇ ಇರಬಹುದಾ ಅಂತ. ನಿಜವಾಗ್ಲೂ ಕೂಡ ಅಲ್ಲಿ ಮಹೇಶ್ ಕಿಡ್ನಾಪ್ ಮಾಡಿರೋದು ಬೇರೆ ಯಾರೂ ಅಲ್ಲ, ಪೂಜಾನ. ಪೂಜಾನ ಕೈ ಬಾಯಿನ ಎಲ್ಲ ಕಟ್ಟಾಕಿ ಒಂದು ಕಡೆ ಲಾಕ್ ಮಾಡಿ ಮಹೇಶನ ಕಾಯೋಕಿರ್ಸಿದಾಳೆ ಶ್ರೇಷ್ಠ. ಹಾಗಿದ್ರೆ ಈ ಕಡೆ ಕುಸುಮ ಅವ್ರು ಕೂಡ ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅನ್ನೋ ಒಂದು ದೊಡ್ಡ ನಿರ್ಧಾರನ ತಗೊಳ್ಳೋದ್ರ ಜೊತೆಗೆ ಈ ವಿಶ್ವನ ಭಾಗ್ಯದಿಂದ ಮರಿಮಾಚೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಪೂಜಾನ ಮಹೇಶ್ ಚೌಟ್ರಿಗೆ ಕರ್ಕೊಂಡು ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕುಸುಮ ಮತ್ತೆ ಪೂಜಾ ಸೇರ್ಕೊಂಡಿದ್ದೆ ತಾಂಡವ್ ಶ್ರೇಷ್ಠಗೆ ಹಿಗ್ಗಾಮುಗ್ಗ ತರಾಟೆಗೆ ತಗೊಳ್ಳೋದ್ರ ಮುಖಾಂತರ ಮದುವೆ ನಿಲ್ಸೋಕೆ ಟ್ರೈ ಮಾಡ್ತಾರೆ. ಬೌನ್ಸಸ್ ಒಳಗಡೆ ಹೋಗೋದಕ್ಕೆ ಬಿಡಲಿಲ್ಲ ಅಂದರೆ ಪೊಲೀಸ್ ಅವರ ಎಂಟ್ರಿ ಆಗೋದ್ರ ಮುಖಾಂತರ ಮದುವೆ ನಿಂತೋಗುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.